ಇವಾಗ 1.5 ಕಿಲೋಮೀಟ್ರು, ಅಂದರೆ 2 ಕಿಲೋಮೀಟ್ರ್ ಹತ್ರ ಅಲ್ಲಿಂದ.
Up and down 3 kilometres.
ಹಾಂ, 3 kilometres up and down ಮಾಡಿ ಕಲ್ಲಿನ ರಥ ಇರೋ ದೇವಸ್ಥಾನಕ್ಕೆ ಹೋಗ್ತಾ ಇರೋದು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ನೋಡೋಣ, ಅದನ್ನು ಒಂದು ಸಾಧನೆ ಮಾಡ್ಬಿಡೋಣ. ಗಾಡೀಲಿ ನಡ್ಕೊಂಡು ಹೋಗೋದ್ರೆ, ಗಾಡೀಲಿ ಹೋದರೆ 5 ಕಿಲೋಮೀಟ್ರ್ ಅಲ್ಲ, ನಡ್ಕೊಂಡು ಹೋದರೆ 1.5 ಕಿಲೋಮೀಟ್ರು ಹೋಗಿ ಒಂದು ದೇವಸ್ಥಾನ ನೋಡಬೇಕಿತ್ತು.
ಹಾಂ, 6 1.5.
ಅದೊಂದು ದೇವಸ್ಥಾನ ಮೇಯ್ನ್ ಅದೇ ಅಲ್ಲ hampi ಲಿ ಜಾಸ್ತಿ ಹೆವಿ ಫೇಮಸ್ ಅಂದರೆ ಅದೇ ಅಲ್ಲ hampi ಲಿ ಕಲ್ಲಿನ ರಥ.
ಹಾಂ ಹಾಂ, ರಥ ಇರೋದು
ಅದು ನೋಡಿಕೊಂಡು ಸಾಕಾಗೋಯ್ತು.
ನನ್ನ ಕೈಲಿ ಆಯ್ತಾ ಇಲ್ಲ.
ಬೆಳಗ್ಗೆ ಎಷ್ಟು 9 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೆ ನಾವು ನಡೆಯೋಕ್ಕೆ.
ಖಂಡಿತ.
9 ಗಂಟೆಯಿಂದ ಇಲ್ಲ ಇಲ್ಲ 9 ಗಂಟೆ ಗುರು, 9 ಗಂಟೆ ಗುರು.
10 ಗಂಟೆ ಅಂತಲೇ ಹಿಡ್ಕೊಳ್ಳಿ, 9 ಗಂಟೆ. ಹಾಂ, ಕರೆಕ್ಟ್.
8:30ಗೆ ನಾವು ಚೆಕ್ಔಟ್ ಆಗಿದ್ದು, ಅರ್ಧ ಗಂಟೆಗೆ ಅಲ್ಲಿ ಬಂದಿದ್ದು, ಗಾಡಿ ಹಾಕಿದ್ದು, ಟಿಫನ್ ಮಾಡ್ಕೊಂಡಿದ್ದಾಗಿ ಅಷ್ಟೇ. 9 ಗಂಟೆ. ಸಿಂಹ ಗಿಮ್ಮ ಬರುತ್ತಾ ಇಲ್ಲಿ? ಹುಲಿ ಸಿಂಹಗಳೆಲ್ಲ ಹೋಗಿ ಏನು ಗುರು ಹೇಳಿದ ತಕ್ಷಣ ಅಲ್ಲಾಡ್ತೈತೆ.
ಶಿಮ್ಮೋ ಹ್ಞೂ ಏನೋ ಕರ್ಕ್ ಕುರ್ಕೊಂತಲೇ ಪೊದೆಗಳಿದಾವೆ.
ಹಾಂ, ನಡ್ಕೊಂಡು ಹೋಗಿ ರಥ ನೋಡಿಕೊಂಡು. ಆದರೆ ಸೀರಿಯಸ್ಲಿ hampi ನೋಡೋಕೆ ಬರೋರು ಒಂದು 3 ದಿನ ಇಲ್ಲೇ ಸ್ಟೇ ಆಗಬೇಕು, ವಿತ್ ಗೈಡ್ ಜೊತೆ ಎಕ್ಸ್ಪೀರಿಯೆನ್ಸ್ ಮಾಡಬೇಕು. A to Z Hampi ನೋಡ್ಬೋದು. ಒಬ್ರೊಬ್ಬರೇ ಬರ್ತೀವಿ, ಅದು ನಾವು ನೋಡಿದ್ದು ನೀವು ವೀಡಿಯೋದಲ್ಲಿ ನೋಡೋದೇ ಬೇರೆ, ಲೈವಾಗಿ ಬಂದು ಎಕ್ಸ್ಪೀರಿಯೆನ್ಸ್ ಮಾಡೋದೇ ಬೇರೆ ಅಲ್ವಾ?
ಖಂಡಿತ.
ಸೀರಿಯಸ್ಲಿ ಭಯಂಕರ ಇದೆ ಮಾತ್ರ. ಎಷ್ಟು ಏನು ಕಟ್ಟಿ ಹೆಂಗೆ ಕಟ್ಟಿರಬೇಕು ಗುರು ಇವರು. ವಾ, ನಡ್ದು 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 ಸುಸ್ತೇ ಆಗೋಯ್ತು. ಇನ್ನೂ ನಡೀತಾನೆ ಇದ್ದೀವಿ. ಮೇಯ್ನ್ hampi ಗೆ ಬಂದರೆ ಅದೊಂದು ಕಲ್ಲಿನ ರಥ ನೋಡಲೇಬೇಕು. ಅದರಿಂದ ಅಣ್ಣ ಹೇಗಿದೆ ಅಣ್ಣ ಇವತ್ತು ಫುಲ್ ಎಕ್ಸ್ಪೀರಿಯೆನ್ಸು?
ಸಾರ್ಥಕವಾಯ್ತು, ಸಾರ್ಥಕವಾಯ್ತು.
ಕಾಲಂತೂ ಸಿಕ್ಕಾಪಟ್ಟೆ ನಿಲ್ತಾ ಇದ್ದಾವೆ.
ಹಾಂ,
ಖಂಡಿತವಾಗಿ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. vijayanagara samrajya ನೋಡೋಕೆ ಬಹುಶಃ ಇನ್ನೂ 2 ದಿನ ಬೇಕಾಗತ್ತೆ. ನಾವು ಆದಾದ್ರೆ ಶಾರ್ಟ್ ಸ್ಕಿಪ್ ಸ್ಕಿಪ್ ಮಾಡಿಬಿಟ್ಟು ನೋಡ್ತಾ ಇದ್ದೀವಿ.
ಆಗತ್ತೆ ಆಗತ್ತೆ. ನಾವು middle family, middle school family ಆಗಿರೋದ್ರಿಂದ ಕೆಲ್ಸಕ್ಕೆ ಹೋಗಬೇಕು.
ಖಂಡಿತ ಖಂಡಿತ ಆಲ್ಮೋಸ್ಟ್ ಕವರ್ ಮಾಡಿದ್ದೀವಿ.
ಸೊ ಅದಕ್ಕೆ 2 ದಿನದಲ್ಲಿ ಮುಗಿಸ್ಕೊಂಡು ಹೋಗ್ಬೇಕು. ಏ ಇಲ್ಲ ಸೀರಿಯಸ್, 9 ಗಂಟೆಗೆ ಬಂದಿರೋರು ಇನ್ನೂ ಗ್ಯಾಪು ಟಿಫನ್ ಊಟನೂ ಮಾಡಿಲ್ಲ ಸೀರಿಯಸ್ಲಿ.
ಹಾಂ,
ಬೆಳಗ್ಗೆ ಟಿಫನ್ ಮಾಡಿರೋದು ಲಾಸ್ಟು.
ಟಿಫನ್ ಮಾಡಿ ಹತ್ತಿದ್ದಾರೆ ಇನ್ನೂವರೆಗೂ. ಅದು ಇದು ತಿನ್ಕೊಂಡು ನಡೀತಾ ಇದ್ದೀವಿ.
ಈ ಕಡೆ ಕೋಟಿಲಿಂಗ ಆರಾಮಾರ್ಕು.
ಯಾಕಂದರೆ ಹಾಂ,
ಇಲ್ಲಿ ಡೈರೆಕ್ಷನ್ ಚೆನ್ನಾಗಿ ಹಾಕಿದ್ದಾರೆ,
ಖಂಡಿತ ಬೆಟ್ಟ ಗುಡ್ಡಗಳಾದರೂ ಕೂಡ ಡೈರೆಕ್ಷನ್ ನೀಟಾಗಿ ಹಾಕಿದ್ದಾರೆ.
ಸಖತ್ತಾಗಿದೆ. ಹೋಗ್ಬೋದು ಬರ್ರಿ. 3 ದಿನ ಫ್ರೀ ಮಾಡ್ಕೊಂಡು ಇಲ್ಲೇ ರೂಮ್ ಮಾಡ್ಕೊಂಡು ವಿತ್ ಗೈಡ್ ಜೊತೆ ಎಕ್ಸ್ಪೀರಿಯೆನ್ಸ್ ಮಾಡಿದ್ರೆ vijayanagara samrajya ಸಂಪೂರ್ಣವಾಗಿ ನೋಡ್ಬೋದು.
ಹಿಂಗೆ ತೋರಿಸ್ತಾರೆ, ಹಿಂಗೆ ತೋರಿಸ್ತಾರೆ.
ಅಬ್ಬಾ
ಇದು ಸ್ಟ್ರೇಟು
ಹೇಗಿದೆ ನೋಡಿ ಜಾಗ. ಆಗಿನ ಕಾಲದವ್ರ ತಲೆನೇ ತಲೆ. ಇಲ್ಲಿ ಈ ಗ್ಯಾಪಲ್ಲಿ ಇಲ್ಲಿ ಶಿವಲಿಂಗ.
700 ಮೀಟ್ರ್ ಆಗೋದು ಕತಿ. 700 ಕಿಲೋಮೀಟ್ರ್ ಆಗೋದು, 700 ಮೀಟ್ರ್
700 ಮೀಟ್ರ್ ಆಗೋಯ್ತಾ? ನಡ್ಕೊಂಡು ಹೋಗೋದು ಗೊತ್ತಾಗಲ್ಲ ಸ್ವಲ್ಪ? ಅರೆ ಗೊತ್ತಾಗುತ್ತೆ ರಾತ್ರಿ ಅನ್ನು,
ರಾತ್ರಿ ಗೊತ್ತಾಗುತ್ತೆ ಖಂಡಿತ.
ರಾತ್ರಿ ಗೊತ್ತಾಗುತ್ತೆ.
Father Govinda Govinda.
ಪಾಪ. ಆದರೆ ನಾವು ಈ ಐಸ್ ಕ್ರೀಮು, ಜ್ಯೂಸು, 2 ಬಾಟ್ಲು ನೀರು ಎಲ್ಲ ಕುಡ್ದಿದ್ದಕ್ಕೆ ಲೈಟಾಗಿ ತಂಪಾಗಿ ಸ್ವಲ್ಪ ಪಂಪ್ ಆಗ್ತೈತೆ ಬಾಡಿ.
ತಂಪು ತಂಪು ಎಲ್ಲ ತಂಪಿನ.
ನಮಗೆಲ್ಲ ಗೊತ್ತಾಗೋಯ್ತು.
ಹೋಗಿ ಶಿಸ್ತಾಗಿ ಇದನ್ನು ನೋಡ್ಕೊಂಡು ಹೋಗಿ ಬೋಟಿಂಗ್ ಹೋಗೋಣ ಅಂತ ಇದ್ವಿ. ಬೋಟಿಂಗ್ ಅಮೌಂಟ್ ಕೇಳಿ ಗಾಬರಿ ಆಗೋಯ್ತು, ಗಂಡು ಗಾಬರಿ ಆಗೋಯ್ತು. 500 ರೂಪಾಯಿ ಅಂದ್ಬಿಟ್ಟು ಪರ್ ಪರ್ಸನ್ಗೆ 500 ರೂಪಾಯಿ.
ಯಾವುದೇ ರೀತಿಯ
ಅರೆ ವರ್ತಿಲ್ಲ, ಒಂದು 100 ಒಂದು 200-300 ಮೀಟ್ರ್ ಕರ್ಕೊಂಡು ಹೋಗ್ತಾ ಇರೋದಷ್ಟೇ, ಕರ್ಕೊಂಡೋಗಿ ರಿಟರ್ನ್ ಕರ್ಕೊಬರ್ತಾ ಇರೋದು. ಅದು ತೆಪ್ಪದಲ್ಲಿ 500 ರೂಪಾಯಿ ಅಂದಿದ್ದಕ್ಕೆ ಸ್ವಲ್ಪ ಪರ್ ಹೆಡ್ಡಿಗೆ 500ಕ್ಕೆ
ಅದನ್ನು ಎಡ್ಜಲ್ಲಿ ಹೋಗಿ ನೋಡ್ಕೊಬೋದು ಆ ಪ್ಲೇಸಸ್ನ.
ನೋಡ್ಕೋಬೋದು, ಅದಕ್ಕೋಸ್ಕರ ತೊಂದರೆ ಇಲ್ಲ, ಹೋಗಲಿಲ್ಲ.
ನೆಕ್ಸ್ಟ್ ಈ ಕಡೆ ತೋರಿಸ್ಬಿಡಪ್ಪ,
ಹಾಗೆ
ಕಾಣ್ತಾ ಇಲ್ಲ, ಗೊತ್ತಿಲ್ಲ
ಕಾಣಿಸಲ್ಲ. ನೆಕ್ಸ್ಟ್ ಡೆಸ್ಟಿನೇಷನ್ ಅಂಜನಾದ್ರಿ.
ಈ ಕಡೆ.
ನನ್ನ ಡ್ರೀಮ್ ಬೈಕ್ ತೊಗೊಂಡ್ಮೇಲೆ ಹೋಗ್ಬೇಕಂತ ಆಸೆ ಇತ್ತು ಫಸ್ಟ್ ತೊಗೊಂಡಿದ್ದು ಒಂದು ವಾರಕ್ಕೆ, ಬಟ್ ಆಗಿರಲಿಲ್ಲ.
ಆಮೇಲೆ ಇನ್ನೊಂದು ನೋಟ್ ಏನಂತಂದರೆ, ಈ hampi ವಿಸಿಟ್ ಮಾಡಿದಾಗ ತುಂಬ ದೂರ ನಡಿಬೇಕಾಗುತ್ತೆ. ಆದ್ದರಿಂದ ಜಾಸ್ತಿ ಜನ ಇಲ್ಲದೆ ಇರೋ ಕಾರಣ ವೀಕೆಂಡ್ಸಲ್ಲಿ ಬಂದರೆ ಇನ್ನೂ ಜನ ಸಿಗ್ಬೋದು. ವೀಕ್ ಡೇಸಲ್ಲಿ ಬಂದರೆ ಸ್ವಲ್ಪ ಡಿಸ್ಟೆನ್ಸಲ್ಲಿ ಇರೋದ್ರಿಂದ ದೇವಾಲಯಗಳು ಆಮೇಲೆ ಪ್ಲೇಸಸ್ಗಳು ಸ್ವಲ್ಪ ನಿಮಗೆ ಅಲೋನ್ ಫೀಲ್ ಅನ್ಸ್ಬೋದು. ಆಮೇಲೆ ಯಾವುದೇ ರೀತಿ ಹೆದರಿಕೆ ಇಲ್ಲ, ಇಲ್ಲ ಯಾವುದೇ ರೀತಿ ಹೆದರಿಕೆ ಇಲ್ಲ, ತುಂಬ ಸುರಕ್ಷತೆ ಇದೆ.
ಇಲ್ಲ ಬೆಟರ್ ಅಂದರೆ ವೀಕ್ ಡೇಸಲ್ಲಿ ಬಂದು ನೋಡೋದೇ ಬೆಟರ್.
ಹಾಂ,
ಯಾಕಂದರೆ ಈ ವೀಕೆಂಡ್ಸಲ್ಲಿ ತುಂಬ ಜನ ನೋಡೋಕ್ಕಾಗಲ್ಲ. ಇವಾಗ ಅಷ್ಟು ಜನನೇ ಅಲ್ಲಿ ಆ ದೇವಸ್ಥಾನ ನಾವು ಫಸ್ಟ್ ನೋಡಿ ದೇವಸ್ಥಾನದಲ್ಲಿ ಭಯಂಕರ ಜನ ಇದ್ದರು. ಅದು ವೀಕ್ ಡೇಸಲ್ಲಿ.
ಡಿಸ್ಟೆನ್ಸ್.
ಅದು ಇವತ್ತು ಗುರುವಾರ, ಶುಕ್ರವಾರ ಅಲ್ಲ, ಶುಕ್ರವಾರ, ಶನಿವಾರ ಭಾನುವಾರ ಬಂದರೆ ವೀಕೆಂಡ್ಸಲ್ಲಿ ಮುಗ್ದೇ ಹೋಯಿತು.
ಹ್ಞೂ
ಇನ್ನೊಂದು ಅಬ್ಸರ್ವ್ ಮಾಡೋದೇನೆಂದರೆ ಫಾರಿನವ್ರು ಜಾಸ್ತಿ. ಅದು ಬಿಟ್ಟು ನಮ್ಮ ಕನ್ನಡದವ್ರು ನಾನು ಕೇಳಿಸ್ಕೊಂಡೆಲ್ಲ ಮಾತಾಡಿರೋದು. ತಮಿಳ್ ಮಾತಾಡ್ತಾರೆ, ಇಲ್ಲ ತೆಲುಗು ಮಾತಾಡ್ತಾರೆ, ಇಲ್ಲ ಹಿಂದಿ ಮಾತಾಡ್ತಾರೆ.
ಹ್ಞೂ
ಅವರೇ ಭಯಂಕರ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ ನಮ್ಮ ಕರ್ನಾಟಕನ. ನಮಗೇನಾಗೈತೆ ಅಂತ ಗೊತ್ತಿಲ್ಲ, ಕೆಲಸ ಅದು ಇದು ಅಂದ್ಕೊಂಡು ನಾವು ಇಲ್ಲೇ ಸಖತ್ತಾಗಿದ್ದೀವಿ ಊರಲ್ಲೇ. ಅವ್ರು ಒಳ್ಳೆ ನಮ್ಮ ರಾಜ್ಯದಲ್ಲಿ ಆರಾಮಾಗಿ ನಮ್ಮ ಹಿಸ್ಟಾರಿಕಲ್ ಪ್ಲೇಸು ಎಲ್ಲ ಕಡೆನೂ ನಾನು ಎಷ್ಟು ಸುತ್ತಾಡಿದ್ದೇನೆ ಆಲ್ಮೋಸ್ಟ್ ಎಲ್ಲ ಕಡೆನೂ ತಾನೇ ಹಿಂದಿಯವರೇ ತಾನೇ, ಹಿಂದಿ ನಾರ್ತು ಮತ್ತು ಒಟ್ಟು ನಮ್ಮ ಸ್ಟೇಟ್ ಬಿಟ್ಟು ಇನ್ನೆಲ್ಲರೂ ಮಾತ್ರ ನಮ್ಮ ಕರ್ನಾಟಕನ ಮಾತ್ರ ಮಸ್ತಾಗಿ ಅನುಭವಿಸ್ತವ್ರೆ.
ಹೌದೌದು, ಒಂದು ಒಳ್ಳೆ ಫೀಲು.
ಬೆಂಗಳೂರಲ್ಲಾಗಿ ಅದೇ ಬೆಂಗಳೂರಲ್ಲಾಗಿರ್ಬೋದು, ಸುತ್ತಮುತ್ತ ಟೂರಿಸ್ಟ್ ಪ್ಲೇಸ್ಗಳಾಗಿರ್ಬೋದು,
ಯಾರೇ ಆಗಲಿ ವರ್ತ್ ಇಲ್ದಂಗೆ ಯಾರೂ ಇದು ಮಾಡಲ್ಲ. ಅದು ಸುತ್ತ ಅರ್ಥದ ಅಂತ ನಮ್ಮ ಕರ್ನಾಟಕ ಎಷ್ಟು ವರ್ತ್ ಇದೆ ಟೂರಿಸಂ ಪ್ಲೇಸಸ್ಸಲ್ಲಾಗಲಿ ಇತಿಹಾಸದಲ್ಲಿ ಅನ್ನೋ ನಾವು ಅರ್ತ್ಕೋಬೇಕು,
ಭಯಂಕರ. ನಾವು ಯೂಸ್ ಮಾಡ್ಕೋತಲ್ಲ ಸೀರಿಯಸ್ಲಿ ನಮ್ಮ ಇತಿಹಾಸ ನಮ್ಮ ಕೆಲಸ ಅಂದ್ಕೊಂಡು ನಾವು ಆರಾಮಾಗಿದ್ದೀವಿ. ಬಟ್ ಅನುಭವಿಸ್ತಾ ಇರೋದು ಅವರೇ.
ತಿಳ್ಕೊಬೇಕು.
ಯಾವುದೋ ಹಳೆ ಕಾಲದ ಒಂಥರ ಗೋಸ್ಟ್ ಟೌನ್ ಇದ್ದಂಗೆ ಐತಿವಲ್ಲ, ಕಟ್ಟಿ ಕಟ್ಟಿ ಬಿಟ್ಟಿರೋದು. ಅದಕ್ಕೂ ಇದಕ್ಕೂ ಲಾಸ್ಟ್ ಫೈನಲಿ ಕಲ್ಲಿನ ರಥ ಇರೋ ಜಾಗಕ್ಕೆ ರೀಚ್ ಆಗಿದ್ದೀವಿ. ಅದು ನಡ್ಕೊಬಂದು ಇಷ್ಟು ಬೇಗ ಬಂದಿರೋದು, ಗಾಡೀಲಿ ಬಂದಿರೋ ಸ್ವಲ್ಪ ಟೈಮ್ ಆಗೋದು. ಆದರೂ ಒಂಥರ ಇವರು ಒಂಥರ ಪಾರ್ಕ್ ಮಾಡ್ಕೊಂಬಿಟ್ಟಿದ್ರು ಅನ್ಸುತ್ತಲ್ಲ ಇದೆಲ್ಲ, ಸುತ್ತಾಡೋಕ್ಕೆ ಟಕ್ಕು ಟಕ್ಕು ಅಂತ ಕುದುರೆಲಿ ಬರೋದು, ಶಿಸ್ತಾಗಿ ಕೊಡೋದು.
ವಾಯು ವಿಹಾರಕ್ಕೆ.
ನಂಬಾಳ್ ನೋಡಿ ನಡ್ಕೊಂಬರೋದು. ಅಯ್ಯಪ್ಪ, ಈ ಡೇ ಅಂತೂ ಮೆಮೊರೇಬಲು ಸೀರಿಯಸ್ಲಿ.
ಹೌದು, ಖಂಡಿತ ಖಂಡಿತ.
ಯಾಕೆ ಹೇಳು, ನಾವು ಬೇರೆ ಕಡೆ ಎಲ್ಲ ಸುತ್ತಾಡಿದ್ದೀವಿ,
ನಾವು ಬೇರೆ ಕಡೆ ಸುಮಾರು ಪ್ರವಾಸಿ ಸ್ಥಾನಕ್ಕೆ ಹೋಗಿದ್ದೀವಿ. ಏನಿಲ್ಲ ಅಂದ್ರೆ ಒಂದು 2 ಅವರಲ್ಲಿ ಮುಗಿಯಂಥದ್ದು ಇದು ಮುಗಿತಲ್ಲ, ಮುಗಿಸ್ಬೇಕು ನಾವೇ ಅಷ್ಟೇ.
ಈ ದಿನ ಮುಗೀತಾ ಇಲ್ಲ, ಮುಗ್ದೇ ಇಲ್ಲ ಅಲ್ಲ, ಮುಗಿಸ್ಬೇಕು ನಾವೇ, ಬೇಡ ಅಂತ ಹೋಗ್ಬೇಕಷ್ಟೇ.
ಹ್ಞೂ
ಇನ್ನು ಮುಗ್ದಿಲ್ಲ ಇದು. ಅಪ್ಪ,
ಬಂತು ನೋಡಪ್ಪ ನಿಮ್ಮ place. Left towards starts the Vittala ದೇವಸ್ಥಾನ.
ಗೈಡು ನಡೆದು ನಡೆದು ಸುಸ್ತಾಗ್ಬಿಡ್ಬೇಕಲ್ಲ ಪಾಪ.
ಹಂಗೆ ರೂಢಿ ಆಗಿದೆ ಕಣ.
ಅವ್ರಿಗೆ ಈ ವೇರ್ ಹೋದರೆ ಈ ವೇ ಹತ್ರ ಇದೆ ಅಂತ ಗೊತ್ತಾಗ್ಬಿಡುತ್ತೆ, ಪಟ ಪಟ ಅಂತ ಏನೇನು ಏನೇನು ಮೇಜರ್ ಏನು ಪಾಯಿಂಟ್ಸ್ ಇದೆ ಅದು ಹೇಳ್ಕೊಂಡು ಹೊರಟೋಗ್ಬಿಡ್ತಾರೆ.
ಓ ಖಂಡಿತ ಖಂಡಿತ ಖಂಡಿತ. ಹ್ಞೂ
ನಮ್ಮದು ಹಿಂಗೆ ಹಿಂಗೆ ಅವ್ರು ಹಂಗೆ ಸುತ್ತಾಡೋಕ್ಕಿಂತ ಹಿಂಗೆ ಸುತ್ತಾಡಬೇಕು, ಇಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಜಾಗ ಗೊತ್ತಿಲ್ದಿರ ಸ್ಪೇಸ್ ಏನೋ ಇನ್ಫಾರ್ಮೇಷನ್ ಗೊತ್ತಿಲ್ದಿರ ಸುತ್ತಾಡೋ ಮಜಾನೇ ಬೇರೆ.
ಹ್ಞೂ
ಕಾಲೇಜ್ ನಮ್ಮನ್ನು ಹಿಂಗೆ ಕರ್ಕೊಬತ್ತಾ ಇದ್ದಿದ್ದು ಗುರು, ಲೈನ್ ಕರ್ಕೊಬರೋರು, ನಮ್ಮ PT master ನಿಂತ್ಕೊಳೋರು,
ಪಿ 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 ನಾವು
ಪಿ ಪಿ ಏಯ್ ಏಯ್ ಅನ್ನೋರು, ಉಗಿಯೋರು.
ಸಾಲ ಬನ್ನಿ ಸಾಲಾಗಿ ಇದ್ದ ಉಡಾಳ ನೀನು.
ನನ್ನಂತರೂ ಬಿಡು, ನೀನು ಎಲ್ಲಿರ್ತೀಯೋ ಅಲ್ಲಿ ಯಾರನ್ನೂ ಬಿಡ್ತಾರಿಲ್ಲ. ಅಜ್ಜಿ ನನ್ನೇ ಸಪ್ರೇಟು. ಒಳ್ಳೆ ಎಕ್ಸ್ಪೀರಿಯೆನ್ಸು, ಒಳ್ಳೆ ಸ್ಟೂಡೆಂಟ್ಸ್ನ ಕರ್ಕೊಂಬಂದು ಒಳ್ಳೆ ನಾಲೆಜ್ ಕೊಡ್ತಾ ಇರೋದು.
ಖಂಡಿತ.
ಹೀಗೆ ಕರ್ಕೊಬರ್ತಾ ಇದ್ದಿದ್ದು ನಮ್ಮನ್ನು. ಪಾಪ ಪಾಪ ಎಲ್ಲ ಎಲ್ಲ ನಾಶ ಆಗಿರೋ ದೇವಸ್ಥಾನಗಳು ಹೆಂಗಿದಾವೆ ಹಾಗೆ ನಿಲ್ಲಿಸ್ಬಿಟ್ಟಿದ್ದಾರೆ ನೋಡು.
ಹ್ಞೂ ಅದು ಮಾಡೋಕ್ಕಾಗಲ್ಲ, it's ಇಂಪಾಸಿಬಲ್.
ಅದಕ್ಕೆ ಇಂಪ್ರೂವ್ಮೆಂಟು ಮಾಡಿಲ್ಲ, ಹಿಂಗೆ ಮಾಡಬಾರ್ದು. ಹಾಂ, ಮಾಡೋಕ್ಕಾಗಲ್ಲ ಅಲ್ಲ, ಅವ್ರ ನಾಲೆಜ್ ಇವ್ರಿಗೆಲ್ಲ ಬರ್ಬೇಕು ಇಲ್ಲಿ.
ಹ್ಞೂ
ಅವಾಗಿನ ನಾಲೆಜ್ ಏನು ಇಲ್ಲಿ ಇಲ್ಲಿ ಮಾಡೋ ಅಂದರೆ ಸಿಮೆಂಟಲ್ಲಿ ಕಟ್ಬಿಡ್ತಾರೆ ಇವರು ಅಷ್ಟೇ.
ಹಾಂ
ಈ ಥರ ಎಲ್ಲ ಆಗಲ್ಲ. ಹಾಂ, ಸ್ಟೂಡೆಂಟ್ನ ಹಿಂಗೆ ಕರ್ಕೊಬಂದು ಒಳ್ಳೆ ನಾಲೆಜ್ ಕೊಡೋದು ಸೂಪರು. ನೋಡಿ ಹೇಳ್ತಾರಲ್ಲ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು, ಆಮೇಲೆ ಹೋಗಿ ಓದ್ಕೊಂಡ್ರೆ ಇವ್ರಿಗೆ ಆರಾಮಾಗಿ ಅರ್ಥ ಆಗುತ್ತೆ ನೀಟಾಗಿ.
ಸೂಪರ್. ಖಂಡಿತವಾಗಿ ಇವಾಗ ಸಾಮಾಜಿಕ ಜಾಲತಾಣಗಳನ್ನ ನೋಡಿಬಿಟ್ಟು ಎಲ್ಲ ಈಗ ಕಣ್ಮುಂದೆ ಬರ್ತದೆ. ಆದರೆ ಮೊಬೈಲಲ್ಲಿ ನೋಡೋದಕ್ಕೂ ಇಲ್ಲಿ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ.
ಎಕ್ಸ್ಪೀರಿಯನ್ಸ್ ಸೀರಿಯಸ್ಲಿ.
ಖಂಡಿತವಾಗಿ ಎಲ್ಲರೂ ಹೋಗೇ ನೋಡಿ.
ಇವಾಗ ನೋಡಿ, ಇವಾಗ ಅಕಸ್ಮಾತ್ ಇವ್ರಿಗೆ ನೆಕ್ಸ್ಟ್ ಸಿಲೆಬಸ್ಸಲ್ಲಿ ಈ ಚಾಪ್ಟರ್ ಬಂತು ಅನ್ಕೋ, ನೀಟಾಗಿ ಇನ್ ಡೀಟೇಲಾಗಿ ಟೀಚರ್ಸ್ಗಳಿಗೆ ಸರ್ ಅದು ನೋಡಿದೆ ಇದು ನೋಡಿದೆ ಅಂತ ಅವರೇ ಇನ್ಫಾರ್ಮೇಷನ್ ಹೇಳ್ಬಿಡ್ತಾರೆ.
ಹ್ಞೂ ನೀಟಾಗಿ ಅರ್ಥ ಆಗುತ್ತೆ. ಹಾಂ ಹೌದು, ಖಂಡಿತ.
ಆಮೇಲೆ ಆರಾಮಾಗಿ ಆನ್ಸರು ನೋಡಿ ಬರೀತೀವಲ್ಲ, ಅದು ಅವ್ರು ಓನಾಗೆ ಬರೀಬೋದು ಬುಕ್ಕಲ್ಲಿ ಬರೋಕ್ಕಿಂತ.
ಹ್ಞೂ
ಎಂಟ್ರೆನ್ಸ್ ಇದು. ಇಲ್ಲಿ ಮೇ ಬಿ ಬಿಲ್ ಇರುತ್ತೆ. ಎಲ್ಲಿ ರಿಟರ್ನು?
ಕೇಳಬೇಕು ಅವರಿಗೆ.
ಅಯ್ಯ, ಎಲ್ಲಿ ರೀ ಟಿಕೆಟ್ ತೊಗೊಳ್ಳೋದು?
ಅಲ್ಲಿ ಆ ಕಡೆ
ಟಿಕೆಟ್ ಬೇರೆ ತಗೋಬೇಕು.
ಬೇಕಾದ್ರೆ ಮೋಟ್ರ್
ಮಂಟಪಗಳಲ್ಲೇ ಇವರೇ ಸಪ್ರೇಟಾಗಿ ಕೋಣೆಗಳನ್ನ ಮಾಡ್ಕೊಂಡು ಇಟ್ಟಿರೋದು ಇದು ನೋಡೇ ಇಲ್ಲ. ಆ ಟೂರಿಸ್ಟ್ ಡಿಪಾರ್ಟ್ಮೆಂಟ್ನನ್ನು ಕಲ್ಲಲ್ಲೇ ಕಟ್ಕೊಂಡಿರೋದು, ಅದರಲ್ಲೇ ಆಕ್ಯುಪೈ ಮಾಡ್ಕೊಬಿಟ್ಟವ್ರೆ.
ಓ ನಾವು ಹಾಗೆ ಬಂದು ಚಲೋ ಆಯ್ತು ಕಣೋ, ಗಾಡಿ ಇಲ್ಲಿ ಬರ್ಬೇಕಾಯ್ತು, ಆಮೇಲೆ ನಡ್ಕೊಂಡು ಬರ್ಬೇಕು ಅಲ್ಲಿಂದ.
ಹಾಂ, ಆಕ್ಯುಪೈ ಅಲ್ಲ ನೋಡು, ಈ ಮಂಟಪನೂ ಅಷ್ಟೇ ಅವ್ರಿಗೆ.
ವಿಠಲ ಬಜಾರ್ ಅಂತ ನೋಡಪ್ಪ, ಇದೆಲ್ಲ ಹೋಗಿದ್ದು ಬಜಾರ್ ಕ್ಯಾಮ್ರಾ ಇದು ಇಲ್ಲ ಬಜಾರು.
ವಿಠಲ ಬಜಾರ್, ಬಜಾರ್ ಬಜಾರ್ ಅಂದರೆ ಮಾರ್ಕೆಟ್ ಅಲ್ವಾ? ಅದ್ಭುತ ಅದ್ಭುತ, ಅತಿ ಅದ್ಭುತ.
ಅಲ್ಲಿ ರೀಲ್ಸ್ ಮಾಡ್ತಿದಾರೆ ನೋಡಲ್ಲಿ.
ಡ್ರಿಂಕ್ಸ್ ಮಾಡ್ತಿದ್ದಾರೆ
ಹಾಂ, ಕೇಳು ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ.
ಹಾಡಾಕೊಂಡು.
ಹಾಂ
ಹಾಂ, ಇಂಥ ನನ್ನ ಮಕ್ಳು ಇರೋದ್ರಿಂದಾನೇ ಇದು ಉದ್ಧಾರ ಆಗ್ತಾಯಿಲ್ಲಪ್ಪ.
ಈ ಜಾಗದಲ್ಲಿ ಡ್ರಿಂಕ್ಸು.
ವಿಜಯನಗರದ ಸೇನೆಯ ಕಲ್ಪನೆ ನೀವು ಕೇಳಿದ್ರೆ ಗಾಬರಿ ಆಗ್ಬಿಡ್ತೀರಾ. ವಿಜಯನಗರದ ಸೇನೆಯ ಕುರಿತಂತೆ ಅನೇಕರು ತುಂಬಾ ಸುಂದರವಾದ ಉಲ್ಲೇಖವನ್ನು ಕೊಡ್ತಾರೆ. ಒಂದು ಉಲ್ಲೇಖವನ್ನು ನಾನು ಹೇಳಬೇಕು. ವಿಜಯನಗರದ ಸೇನೆ ಎಷ್ಟಿತ್ತು ಅಂತ ಅನ್ನೋದಕ್ಕೆ ಬಾರ್ಗೋಸ್ ಅನ್ನುವಂತ ಒಬ್ಬ ಯಾತ್ರಿಕ 900 ಆನೆ, 20,000 ಕುದುರೆ ಮತ್ತು 1 ಲಕ್ಷ ಸೈನಿಕರಿದ್ರು ಅಂತ ಹೇಳ್ತಾನೆ. ಅದಕ್ಕೆ ಮತ್ತೊಬ್ಬರು ಇತಿಹಾಸಕಾರ ಏನ್ ಹೇಳ್ತಾರೆ ಗೊತ್ತಾ? ಅದು ಕೃಷ್ಣದೇವರಾಯನ ಅಂಗರಕ್ಷಕರ ಸಂಖ್ಯೆ ಇರ್ಬೋದಷ್ಟೇ.
ಈ ಸ್ಟೈಲೆಲ್ಲ ನೋಡಿ.
ಅದು ಇಲ್ಲಿ ಪೂಜೆ ಯಾಕೆ ಮಾಡಲ್ಲ ಅಂದ್ರೆ ಇಲ್ಲಿ ಹಾಳು ಬಿತ್ತಲ್ಲ ಇದು, ಅದು ದಾಳಿ ಆದ್ಮೇಲೆ ಪೂಜೆ ಮಾಡ್ತಾರೆ.
ಹಾಂ, ಪೂಜೆ ಮಾಡ್ತಾ ಇಲ್ಲ ಅಲ್ಲ ದೇವ್ರುಗಳಿಗೆ, ಅದಕ್ಕೆ ಇದಕ್ಕೆ.
ಹ್ಞೂ, ಇಲ್ಲ, ಅದಕ್ಕೆ ಚಪ್ಪಲಿ ಎಲ್ಲ ಮಾಡಿರ್ತಿಲ್ಲಿ.
ಹಾಂ, ದೇವಸ್ಥಾನದಲ್ಲಿ ಸ್ಲಿಪ್ಪರ್ಸ್ ಎಲ್ಲ ಮಾಡಿದ್ದಾರೆ ಅಂದರೆ ಆದರೂ ಭಯಂಕರವಾಗಿದೆ ಗುರು vijayanagara samrajya.
ಹ್ಞೂ,
ನಾವೇನೋ ಅಂದ್ಕೊಂಡು ಏನೋ ಅಂದ್ಕೊಂಡು ಬಂದಿದ್ದು. ಸೊ ಸಖತ್ತಾಗಿದೆ.
ಸುತ್ತು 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 ಮಂಟಪಗಳು ನೋಡಿ ನೋಡಿ ನನಗಂತೂ ಕಂಬ ನೋಡಿ ನೋಡಿ ನನಗೆ
ಅವರು ಸಖತ್ತಾಗಿದೆ.
ಎಲ್ಲಿ ಕಾಣಿಸ್ನ ಕಂಬ ಬರ್ತಾವ ಇವತ್ತು.
ಇವತ್ತು ಮೇ ಬಿ ಬಂದರೂ ಬರ್ಬೋದು ಕಂಬಗಳು ಇವತ್ತು, ಕಾಲು ನೋವಿಗೆ ಬರ್ಬೋದು.
ಅದ್ಭುತ. ಬಹುಶಃ ಎಲ್ಲರೂ ವಿಠ್ಠಲ ದೇವಸ್ಥಾನಕ್ಕೆ ಬರೋದು ಬರೀ ಈವ್ನಿಂಗೇ ಆಗುತ್ತೆ ಖಂಡಿತವಾಗಿ.
ಸೊ
ಈವ್ನಿಂಗೇ ಒಂದು ಒಳ್ಳೆ ವ್ಯೂ ಸಿಗ್ಬೋದು ಅಂತ ಹೇಳ್ಬೋದು. ಆಲ್ಮೋಸ್ಟ್ ಪ್ರವಾಸಿಗರು ಬರೋದೇ ಈವ್ನಿಂಗು.
ಭಯಂಕರ ಮಾತ್ರ, ಇದು ಮಾತ್ರ ಮಿಸ್ ಮಾಡ್ಕೊಬೇಡ್ರಿ. ನಡ್ಕೊಂಡಾರು 1.5 ಅಲ್ಲ 2 ಕಿಲೋಮೀಟರ್ ಆದ್ರೂ ಆರಾಮಾಗಿ ಬನ್ನಿ, ಮಾತ್ರ ವರ್ತೈತೆ.
ಇಲ್ಲ, ನಮ್ಗೆ ಹೇಳೋಕ್ಕಷ್ಟೇ 2 ಕಿಲೋಮೀಟರ್ ಅನಿಸ್ಬೋದು, ಬಟ್ ನಡೀತಾ ನಡೀತಾ ಏನು ತೊಂದರೆ ಆಗಲ್ಲ,
ನಡೀತಂದ್ರೆ ಗೊತ್ತಾಗಲಿಲ್ಲ. ಸೊ ಭಯಂಕರವಾಗಿದೆ, ವರ್ತಿದೆ ಸೀರಿಯಸ್ಲಿ.
ಚೆನ್ನಾಗಿದೆ.
ಬರೋಕ್ಕೆ ಮಾತ್ರ ಆರಾಮಾಗಿ ಬರ್ಬೋದು ಅಷ್ಟೇ. ಎಂಡು ಈ ವಿಡಿಯೋ ಇಲ್ಲಿಗೆ. So next towards Anjanadri.
Next towards Anjanadri.
So ಆದರೂ ಮಿಸ್ ಮಾತ್ರ ಮಾಡ್ಕೊಬೇಡ್ರಿ, ಯಾರು ಬರ್ಬೇಕಂತಿದಾರೋ ಬಂದ್ಬಿಡಿ. ಆದರೆ ನಡಿಬೇಕು, ಹಂಗಾಗಬೇಕು, ಕಾಲು ನೋವುತ್ತೆ ಕೈ ನೋವುತ್ತೆ ಅಂತ ಕೂತ್ರೆ ಇವನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಲ್ಲ.
ಕರ್ತೀನಿ ಹೋಗೋಣ.
ಸೊ ಬೈಕಲ್ಲಿ ಬರ್ಬೋದು, ಟ್ರಾನ್ಸ್ಪೋರ್ಟ್ ಕೂಡ ಇದೆ, ಮಾಡ್ಬೋದು. ಬಟ್ ಗೊತ್ತಿಲ್ದಿರೋ ಜಾಗದಲ್ಲಿ ನಡ್ಕೊಬಂದು ಹೀಗೆಲ್ಲ ಹುಡುಕಿ ನೋಡೋ ಮಜಾನೇ ಬೇರೆ. ಓಕೆ.